ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ನೂತನ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಗುಬ್ಬಿ ಶಾಸಕರಾಗಿರ್ತಕ್ಕಂಥ SR Srinivas ಅವರು ನೇಮಕವಾಗಿರ್ತಕ್ಕಂಥದ್ದು. ಈ ವಿಚಾರವಾಗಿ ಮಾತನಾಡಿಸೋದಕ್ಕೆ ಈಗ ನನ್ನ ಜೊತೆ SR Srinivas ಅವರು ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್, ಏನು ಹೇಳ್ತೀರಾ?
ಸರ್, ಏನಿಲ್ಲ, ನಾನು ನಿರೀಕ್ಷಣೆ ಮಾಡಿರಲಿಲ್ಲ. ಪಕ್ಷ ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ. ಅದನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಕ್ಕಂಥದ್ದು ಮಾಡ್ತೀನಿ.
congress ಪಕ್ಷಕ್ಕೆ ಸೇರ್ಪಡೆ ಆದಮೇಲಿಂದ ಮೊದಲನೇದಾಗಿ ನಿಮಗೆ ಸಚಿವರನ್ನು ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೂಡ ಕೊಟ್ಟಿದ್ದರು. ಆದರೆ ನೀವು ಕೂಡ ಹಿಂದೆ ನಿಗಮ ಮಂಡಳಿ ವಿಚಾರವಾಗಿ ಪ್ರಸ್ತಾಪ ಮಾಡಿದಂಥ ಸಂದರ್ಭ ನನಗೆ ಬೇಡ ಅಂತಲೇ ಕೂಡ ನೀವು ಹೇಳಿದ್ರಿ. ಆದರೂ ಕೂಡ ನಿಮ್ಮ ಗಮನಕ್ಕೆ ಬರ್ದಂಗೆ ಕೂಡ ನಿಮ್ಮನ್ನ ನೇಮಕ ಮಾಡಿರ್ತಕ್ಕಂಥದ್ದು ನಿಮಗೆ ತೃಪ್ತಿ ತಂದಿದೆಯಾ ಅಂತ?
ಸರ್, ಇಲ್ಲಿ ಒಂದು ಪಕ್ಷದ ಚೌಕಟ್ಟಿನಲ್ಲಿ ನಾನು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತೃಪ್ತಿ ಅತೃಪ್ತಿ ಬರಲ್ಲ. ಟೋಟಲಿ ಪಕ್ಷದ ಹಿತಾಸಕ್ತಿಗೆ ಅನುಗುಣವಾಗಿ ಪಕ್ಷಕ್ಕೆ ಯಾವುದೇ ರೀತಿ ಧಕ್ಕೆ ತರದ ರೀತಿಯಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಪಕ್ಷ ಏನು ಜವಾಬ್ದಾರಿ ನಿರ್ವಹಣೆ ಮಾಡಿದೆ, ಸರ್ಕಾರದ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ಜಿಲ್ಲೆಯ ಸಚಿವರುಗಳು ಎಲ್ಲ ಸೇರಿ ಅಂತ ಡಿಸೈಡ್ ಮಾಡಿದ್ರು, ಅದನ್ನು ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಅದನ್ನು ಆ ರೀತಿ ನಾವು ಕೆಲಸ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ.
ಸರಿ, ಯಾವತ್ತು ನೀವು ಅಧ್ಯಕ್ಷರಾಗಿ ಪದಗ್ರಹಣವನ್ನು ಸ್ವೀಕಾರ ಮಾಡ್ತೀರಿ?
ಸರ್, ನಾನು ಯಾವತ್ತು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ. ಮೋಸ್ಟ್ಲಿ ಮಂಗಳವಾರಲೋ ಬುಧವಾರಲೋ ಮಾಡ್ತೀನಿ.
ಸರ್, ಈಗ ಆಲ್ರೆಡಿ ನಿಮ್ಮನ್ನ ಯಾರಾದರೂ ಕೂಡ ಸಂಪರ್ಕ ಮಾಡೋಂಥ ಸಚಿವರುಗಳು ಮಾತಾಡ್ಸೋಂಥದ್ದು ಏನಾದರೂ ಮಾಡಿದ್ದಾರೆ?
ಇಲ್ಲ, ಆ ಥರ ಏನೂ ಇಲ್ಲ. ನಾನೇ ಹೋಗಿ ಎಲ್ಲರನ್ನೂ ಮಾತನಾಡಿಸ್ತೀನಿ. ನಾನು ಇನ್ನೂ ಬೆಂಗಳೂರಿಗೆ ಹೋಗಿಲ್ಲ. ಇವತ್ತು ನಾಳೆ ರಜೆ ಇರೋದ್ರಿಂದ ಸೋಮವಾರ ಮುಖ್ಯಮಂತ್ರಿಗಳು ಬರ್ತಾಯಿದ್ದಾರೆ, ಅದರಿಂದ ಮಂಗಳವಾರ ಹೋಗ್ತೀನಿ ನಾನು.
ಹಿಂದೆ ಸಚಿವರಾಗಿ ಕೆಲಸ ಮಾಡಿದ್ರಿ, ಈಗ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಮಾಡುವಂಥ ಒಂದು ಅವಕಾಶ ಸಿಕ್ಕಿದೆ, ನಿಮಗೆ ತೃಪ್ತಿ ಇದೆಯಾ ಸರ್ ಇದು?
ಸರ್, ನಾನು ಆಗಲೇ ಹೇಳಿದ ರೀತಿಯಲ್ಲಿ ತೃಪ್ತಿ ಅತೃಪ್ತಿ ವಿಚಾರ ಬರಲ್ಲ. ಇಲ್ಲಿ ನಾವು ಪಕ್ಷ ಏನು ಹೇಳುತ್ತೋ ಅದನ್ನು ಮಾಡಬೇಕಾಗುತ್ತೆ. ನಮ್ಮ ಮುಖಂಡರು ಮತ್ತು ರಾಷ್ಟ್ರೀಯ ಮುಖಂಡರು ಏನು ತೀರ್ಮಾನ ಮಾಡಿರ್ತಾರೋ ಅದ್ರ ಪ್ರಕಾರ ಹೋಗ್ಬೇಕಾಗುತ್ತೆ. ನೋಡೋಣ, ಮುಂದಿನ ದಿನಗಳಲ್ಲಿ ಅವಕಾಶ ಮಾಡಿಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ಸಚಿವರು ಆಗಬೇಕು ಅನ್ನೋ ಒಂದು ಆಸೆ ಕೂಡ ನಿಮ್ದಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ನಿಮಗೆ ಏನು ಸಚಿವರನ್ನು ಮಾಡ್ತೀವಿ ಅನ್ನೋ ಭರವಸೆ ಏನಾದರೂ ಕೂಡ ನಿಮಗೆ ವರಿಷ್ಠರಾಗ್ಬೋದು ಅಥವಾ ಮುಖ್ಯಮಂತ್ರಿಗಳಾಗ್ಬೋದು ಅಥವಾ DCM ಆಗ್ಬೋದು, ಏನಾದರೂ ಭರವಸೆ ಕೊಟ್ಟಿದ್ದಾರಾ ಸರ್?
ಸರ್, ಇಲ್ಲ, ಆ ಥರ ನನಗೇನು ಆಸೆ ಐತಿ ಅಂತ ನಾನೇನು ಹೇಳಲಿಕ್ಕೆ ಬರಲ್ಲ. ಒಂದು ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ್ಯಾವ ಈ ಪ್ರದೇಶವಾರುಗಳು, ಜಾತಿವಾರುಗಳು ಇವೆಲ್ಲವನ್ನು ಕೂಡ ಲೆಕ್ಕ ಹಾಕಿ ಮಾಡ್ತಕ್ಕಂಥದ್ದನ್ನ ಪಕ್ಷದಲ್ಲಿ ತೀರ್ಮಾನಗಳನ್ನ ಮಾಡ್ತಾರೆ. ಅವರ ವರಿಷ್ಠ ತೀರ್ಮಾನ ಏನಿರುತ್ತೋ ಅದಕ್ಕೆ ಎಲ್ಲರೂ ಭದ್ರಾಗಿ ಹೋಗ್ಬೇಕಾಗುತ್ತೆ. ನಾನು ಕೂಡ ವರಿಷ್ಠರು ಏನು ಹೇಳ್ತಾರೋ ಅದನ್ನು ಮಾಡ್ತಕ್ಕಂಥದ್ದು ಮಾಡ್ತೀನಿ.
ಸಾಕಷ್ಟು ವಿರೋಧ ಕೂಡ ಇತ್ತು, ಕಾರ್ಯಕರ್ತರು ಕೊಡಬೇಕು, ಶಾಸಕರು ಕೊಡಬೇಕು ಅಂತ. ಆದರೆ ಇಲ್ಲಿ ಒಂದು ಕಡೆ ನೋಡಿದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಬೆಂಬಲಿಗರ ಶಾಸಕರಿಗೆ ಬಹುತೇಕವಾಗಿ ಏನು ಸಚಿವ ಇದ್ರು ನಿಗಮ ಮಂಡಳಿಯ ಅವಕಾಶ ಸಿಕ್ಕಿರ್ತಕ್ಕಂಥದ್ದು, ಅದಕ್ಕೆ ಏನು ಹೇಳ್ತೀರಾ?
ಎಲ್ಲ ಇರ್ತಕ್ಕಂಥ 136 ಜನ ಶಾಸಕರು ಸಿದ್ದರಾಮಯ್ಯನ ಬೆಂಬಲಿಗರೇ. ಅಲ್ಲಿ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಯಾವುದೂ ಇಲ್ಲ. ಎಲ್ಲರೂ ಅಧ್ಯಕ್ಷರಿಗೂ ಗೌರವ ಕೊಡ್ತೀವಿ ಮತ್ತು ಮುಖ್ಯಮಂತ್ರಿಗಳಿಗೂ ಕೂಡ ಗೌರವ ಕೊಡ್ತೀವಿ.
ರಾಷ್ಟ್ರೀಯ ವರಿಷ್ಠರುಗಳು ಕೂಡ ಗೌರವ ಕೊಡ್ತೀವಿ. ಅಲ್ಲಿ ನಮ್ಮಲ್ಲಿ ಯಾರು ಅವರ ಬೆಂಬಲಿಗರು ಇವ್ರ ಬೆಂಬಲಿಗರು ಅಂತಕ್ಕಂಥ ಭೇದ ಭಾವ ಏನೂ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಹೋಗ್ತಾ ಇದ್ದೀವಿ.
ಸಚಿವರಾಗಬೇಕು ಅಂತ ಆಸೆ ಇಟ್ಕೊಂಡಿದ್ದಂಥ ಕೆಲವು ಹಿರಿಯ ಶಾಸಕರಿಗೆ ಸಚಿವ ಸ್ಥಾನ ಮಿಸ್ ಆಯಿತು. ಅದಾದ ನಂತರ ನಿಗಮ ಮಂಡಳಿ ಸಿಗುತ್ತೆ ಅಂತಿತ್ತು. ಅದರಲ್ಲೂ ಕೂಡ ಕೆಲವು ಶಾಸಕರಿಗೆ ನಿಗಮ ಮಂಡಳಿ ಕೂಡ ಮಿಸ್ ಆಗಿರ್ತಕ್ಕಂಥದ್ದು. ಅವ್ರನ್ನ ಯಾವ ರೀತಿಯಾಗಿ ಪಕ್ಷ ಸಮಾಧಾನ ಪಡಿಸೋ ಕೆಲಸ ಮಾಡುತ್ತೆ ಅಂತ?
ಸರ್, ಯಾರೂ ಅತೃಪ್ತಿಯಲ್ಲೂ ವ್ಯಕ್ತಪಡಿಸಿಲ್ವಲ್ಲ, ಅದಕ್ಕೆ ಯಾರೂ ಅತೃಪ್ತಿ ವ್ಯಕ್ತಪಡಿಸಿಲ್ಲ. ಮುಂದಿನ ದಿನಗಳಲ್ಲಿ ಈ ಅವಕಾಶ ಒದಗಿಸ್ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಎಲ್ಲಕ್ಕೂ ಎರಡೆರಡು ವರ್ಷ ಅಂತ ಹೇಳಿದ್ದಾರೆ. ಅದರಿಂದ ಮುಂದಿನ ದಿನಗಳಲ್ಲಿ ಅವಕಾಶಗಳು ಬರ್ತವೆ. ಅಂದರೆ ಎಲ್ಲರೂ ಕಾಯ್ತಾರೆ. ಕಾದ್ಬಿಟ್ಟು ಅವಕಾಶ ವಂಚಿತರಾಗಿರ್ತಕ್ಕಂಥವ್ರಿಗೆ ಮುಂದಿನ ದಿನಗಳಲ್ಲಿ ಸರ್ಕಾರದಲ್ಲಿ ಅವಕಾಶ ಮಾಡಿಕೊಡ್ತಕ್ಕಂಥದ್ದನ್ನ ಪಕ್ಷ ಮಾಡುತ್ತೆ.
ಸಾಕಷ್ಟು ರೀತಿಯ ಒಂದು ಬಸ್ಗಳ ಸಮಸ್ಯೆ ವಿದ್ಯಾರ್ಥಿಗಳಾಗ್ತಾಯಿತ್ತು. ಸಾಕಷ್ಟು ಸುದ್ದಿಗಳನ್ನ ಮಾಡಿ ನಿಮ್ಮ ಗಮನಕ್ಕೂ ಕೂಡ ತಂದಿದ್ವಿ. ಗುಬ್ಬಿ ಆಗ್ಬೋದು ಅಥವಾ ತುಮಕೂರು ಜಿಲ್ಲೆಯಲ್ಲಿ ಆಗ್ಬೋದು. ನೀವು ಅಧಿಕಾರ ಸ್ವೀಕಾರ ಮಾಡಿದ ನಂತರ ಆ ಸಮಸ್ಯೆಗಳು ಬಗೆಹರಿಯುತ್ತೆ ಅನ್ನುವಂಥದ್ದು ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಏನು ಹೇಳ್ತೀರಿ ಸರ್?
ಸರ್, ನಾನು ಇನ್ನೂ ಅದ್ರ ಒಳಗಡೆನೇ ಹೋಗಿಲ್ಲ. ನಾನು I think ಮಂಗಳವಾರಲೋ ಬುಧವಾರಲೋ ಹೋಗಿ ನೋಡ್ತೀನಿ. ಏನೇನಿದೆ ಅದ್ರ ಸ್ಥಿತಿಗತಿ ಎಲ್ಲ ನೋಡಿ ಅಧ್ಯಯನ ಮಾಡಬೇಕಾಗುತ್ತೆ. ಈಗಾಗಲೇ ನಮ್ಮ ಸಚಿವರು ಬಸ್ಗಳನ್ನ ಪರ್ಚೇಸ್ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಅಲ್ಲೇನಾಗಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ.
ನಿಗಮ ಮಂಡಳಿಗೆ ಅಧ್ಯಕ್ಷ ಇರ್ತಿರಲಿಲ್ಲ, ಉಪಾಧ್ಯಕ್ಷ ಇರ್ತಿದ್ರು. ಈ ಬಾರಿ ಅಧ್ಯಕ್ಷರನ್ನ ನೇಮಕ ಮಾಡುವಂಥ ಕೆಲಸವನ್ನು ಕೂಡ ಮಾಡಿರ್ತಾರೆ. ಅದರಲ್ಲೂ ಕೂಡ ನಿಮಗೆ ವಿಶೇಷವಾಗಿ ಸಚಿವರಾಗಿದ್ದರಿಂದ ಅದೇ ರೀತಿ ಒಂದು ಸ್ಥಾನಮಾನ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಸರ್, ಅದು ನಾನೇನು ಹೇಳಲಿಕ್ಕೆ ಬರಲ್ಲ. ಅವರು ತೀರ್ಮಾನ ಮಾಡೋರು. ಇದುವರೆಗೂ ಉಪಾಧ್ಯಕ್ಷ ನೇಮಕ ಮಾಡೋರು, ಫಸ್ಟ್ ಟೈಮ್ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ನೇಮಕ ಮಾಡಿದ್ದಾರೆ. ಅದು ಪಕ್ಷ ತೀರ್ಮಾನ ಮಾಡಿರ್ತಕ್ಕಂಥದ್ದು. ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ.
SR Srinivas ಅವರಿಗೆ ಒಲಿದು ಬಂದ ಭಾಗ್ಯ ಅಂತಂತ
ಏನು ಆ ಥರ ಏನಿಲ್ಲ. ನಾನು ಭಾಗ್ಯ ಬರಲಿ ಬರದಲ್ಲೇ ಇರಲಿ, ನನ್ನ ಕೆಲಸ ಏನಾಯಿತು ಅದನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಹೋಗ್ತೀನಿ. ನನಗೆ ಕೊಟ್ಟರೆ ಅಲ್ಲಿ ಕೆಲಸ ಮಾಡ್ತೀನಿ, ಕೊಡಲಿಲ್ಲ ಅಂದರೆ ನಾನು ಕಾನ್ಸ್ಟಿಟ್ಯೂನ್ಸಿಲಿ ಕೆಲಸ ಮಾಡ್ತೀನಿ. ನನಗೇನು ಬೇಕು ಅಂತ ಯಾವನ್ನು ಬಯಸಿ ಹೋದ ಅಂತನಲ್ಲ. ನಾನು ಅದರಿಂದ ತೃಪ್ತಿ ಅತೃಪ್ತಿ ಪ್ರಶ್ನೆನೇ ಉದ್ಭವ ಆಗಲ್ಲ. ನನಗೇನು ಸರ್ಕಾರ ಮತ್ತು ಪಕ್ಷ ಜವಾಬ್ದಾರಿ ಕೊಡುತ್ತೋ ಅದನ್ನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥದ್ದು ಮಾಡ್ತೀನಿ.
ಮುಂದಿನ ದಿನಗಳಲ್ಲಿ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ವಿಶ್ವಾಸ SR Srinivas ಅವ್ರಿಗೆ ಇದೆಯಾ ಅಂತ?
ನಾನು ಸಿಗುತ್ತೋ ಸಿಗದಲ್ಲೇ ಇರುತ್ತೋ ಗೊತ್ತಿಲ್ಲ. ಎಲ್ಲರೂ ಕೂಡ ಪೊಲಿಟಿಕ್ಸಲ್ಲಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರೂ ಕೂಡ ಆಶಾವಾದಿಯಾಗಿ ಇರ್ತಾರೆ, ನಿರಾಶಾವಾದಿಯಾಗಿ ಯಾರೂ ಇರಲ್ಲ. ಎಲ್ಲರೂ ಏನಾದರೂ ಆಗಬೇಕು ಅಂತಕ್ಕಂಥ ಮನಸ್ಸು ಇರುತ್ತೆ. ಅದೇ ರೀತಿ ನಮಗೂ ಎಲ್ಲೋ ಒಳಗಡೆ ಇರುತ್ತೆ. ಕೊಟ್ಟರೆ ಸಂತೋಷ, ಕೊಡದಿದ್ರೆ ಏನು ದುಃಖ ಇಲ್ಲ.
ಮುದ್ದನ್ಮೇಗೌಡರಿಗೆ 99% MP Lok Sabha ಚುನಾವಣೆ ಟಿಕೆಟ್ congress ಟಿಕೆಟ್ ಅಂತ ಈಗಾಗಲೇ ಕೂಡ ಸಚಿವ KN ರಾಜಣ್ಣನವರು ಸ್ಟೇಟ್ಮೆಂಟನ್ನು ಕೊಟ್ಟಿರ್ತಕ್ಕಂಥದ್ದು. ಯಾವತ್ತು ಸೇರ್ಪಡೆ ಆಗ್ತಾರೆ? ಬಹುತೇಕ ಅವ್ರಿಗೆ ಫಿಕ್ಸ್ ಸರ್, ಮಾತುಕತೆ ಏನಾದರೂ ನಡೆದಿದೆಯಾ ಆ ಥರದ್ದು?
ಸರ್, ಅವರು ಎಲ್ಲರೂ ಕೂಡ ಮೀಟ್ ಮಾಡಿದ್ದಾರೆ. ಈಗ ನಮ್ಮ ಜಿಲ್ಲೆಯ ಇಬ್ಬರು ಸಚಿವರನ್ನು ಕೂಡ ಮೀಟ್ ಮಾಡಿದ್ದಾರೆ, ಉಪಮುಖ್ಯಮಂತ್ರಿಗಳನ್ನ ಮಾಡಿದ್ದಾರೆ, ಮುಖ್ಯಮಂತ್ರಿಗಳ ತಾವು ಮಾತಾಡಿದ್ದಾರೆ. ನಮ್ಮಲ್ಲಿ ಮೊನ್ನೆ ಮೀಟಿಂಗಲ್ಲೂ ಕೂಡ ಅದು ಚರ್ಚೆ ಆಗಿದೆ. ಅದನ್ನು ಸಾಧಕ ಬಾಧಕಗಳು ನೋಡಿ ಪಕ್ಷದ ಅಧ್ಯಕ್ಷರು ಯಾವತ್ತು ಹೇಳ್ತಾರೋ ಅವತ್ತು ಅವರು ಕೂಡ ಹೈಕಮಾಂಡಲ್ಲೆಲ್ಲ ಮಾತಾಡಬೇಕಾಗುತ್ತೆ. ಅವರು ಹಿಂದೆ ನಮ್ಮ ಪಕ್ಷದಲ್ಲಿ MP ಆಗಿದ್ದಂಥವ್ರು, ಅದರಿಂದ ಅವರು ಹೈಕಮಾಂಡ್ ಲೆವೆಲಾಗೆಲ್ಲ ಮಾತಾಡಬೇಕಾಗುತ್ತೆ. ಅದನ್ನು ಅಧ್ಯಕ್ಷರು ತೀರ್ಮಾನ ತಗೊಂತಾರೆ.
ಯಾವತ್ತು congress ಗೆ ಸೇರ್ಪಡೆ ಆಗ್ತಾರೆ ಸರ್?
ಅದು ನನಗೆ ಗೊತ್ತಿಲ್ಲ, ಅಧ್ಯಕ್ಷರು ಹೇಳ್ಬೇಕು ನಮ್ಮ.
ಲಕ್ಷ್ಮಣ್ ಸವದಿ ಅವರು ಜಗದೀಶ್ ಶೆಟ್ಟರ್ ಬೆನ್ನಲ್ಲೇ bjp ಸೇರ್ಪಡೆ ಆಗ್ತಾರೆ ಅನ್ನೋವಂಥದ್ದು ಮಾತುಗಳು ಜೋರಾಗಿ ಕೇಳಿ ಬರ್ತಿರ್ತಕ್ಕಂಥದ್ದು. bjp ಕೂಡ ಅವ್ರನ್ನ ಆಪರೇಟ್ ಮಾಡ್ತಾ ಇದೆ ಅಂತ ಹೇಳ್ತಾರೆ, ಅವರೇ ಕೂಡ ಹೇಳ್ಕೊಂಡಿರೋಂಥದ್ದು. ಏನು ಹೇಳ್ತೀರಾ ಸರ್? ಹೋಗ್ತಾರೆ sir?
ಅದು ಊಹಾಪೋಹ ಇರ್ಬೋದು. ಲಕ್ಷ್ಮಣ್ ಸವದಿ ಅವರು ಅನುಭವಿಗಳು, ಅವರು ಆ ರೀತಿ ಡಿಸಿಷನ್ ತಗೊಳಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಅವರಿಗೆ ಪಕ್ಷ ಟಿಕೆಟ್ ನಿರಾಕರಣೆ ಮಾಡಿದಂಥ ಸಂದರ್ಭದಲ್ಲಿ congress ಪಕ್ಷದ ಟಿಕೆಟ್ ಕೊಟ್ಟು ಅವರಿಗೆ ಗೆಲುವಿಗೆ ಪೂರಕವಾಗಿ ಎಲ್ಲ ರೀತಿಯ ಸಹಕಾರವನ್ನು congress ಪಕ್ಷ ಅವ್ರಿಗೆ ಬೆನ್ನಿಗೆ ನಿಂತು ಅವ್ರನ್ನ ಗೆಲ್ಸ್ಕೊಂಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಅದರಿಂದ ಲಕ್ಷ್ಮಣ್ ಸವದಿ ಅವರು ಆ ರೀತಿ ತೀರ್ಮಾನಗಳನ್ನ ತಗೊಳಲ್ಲ ಅಂತ ಇದ್ದೀನಿ. ಅವರು ಒಂದು ರೀತಿ ಪ್ರಬುದ್ಧ ರಾಜಕಾರಣಿಗಳು, ಅವರು ಆ ರೀತಿ ತಗೊಳಲ್ಲ ಅಂತ ಭಾವಿಸಿದ್ದೀವಿ ಅಷ್ಟೆ.
Okay sir, thank you.
Thank you, thank you.
ಇದಿಷ್ಟು ಕೂಡ ಗುಬ್ಬಿ ಶಾಸಕ SR Srinivas ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಸಂತೋಷ್ ನಿಟ್ರಳ್ಳಿ, TV5 Kannada, Tumakuru.